ಆರೋಗ್ಯ ಭಾಗ್ಯ ಯೂಟ್ಯೂಬ್ ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಪೋಟ್ಲಿ ಅಥವಾ ಕಿರಿ ಅಥವಾ ಕಿಝಿ ಅಂತ ಏನ್ ಕರೀತಾರೆ ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ತಿಳ್ಕೊಳ್ಳಿಕ್ಕಿದ್ದೇವೆ. ನಾವು ಇದ್ರ ಮುಂಚೆ ಈ ಕಿಝಿ ಅಥವಾ ಆಯುರ್ವೇದಿಕ್ ಕಿರಿ ಅಂತ ಏನ್ ಹೇಳ್ತಾರೆ ಅಥವಾ ಪೋಟ್ಲಿ, ಆಯುರ್ವೇದಿಕ್ ಪೋಟ್ಲಿಯ ಬಗ್ಗೆ ಒಂದು ವಿಡಿಯೋವನ್ನ ಆಲ್ರೆಡಿ ಅಪ್ಲೋಡ್ ಮಾಡಿದ್ವಿ. ಇದ್ರ ಬಗ್ಗೆ ನಮ್ಗೆ ಬಹಳಷ್ಟು ಜನರು ವಿಚಾರಿಸಿದ್ರು, ಇದು ಹೇಗೆ ಯೂಸ್ ಮಾಡ್ತಾರೆ ಮೇಡಮ್, ಇದು ಎಲ್ಲ ನೋವುಗಳಿಗಾಗುತ್ತಾ ಅಥವಾ ಇದು ಉಪಯೋಗ ಹೇಗೆ ಮಾಡ್ಬೇಕು, ಎಷ್ಟು ಸಮಯ ಎಷ್ಟು ಕಾಲದ ತನಕ ಇದು ಬರುತ್ತೆ ನಮ್ಗೆ ಉಪಯೋಗಿಸಿದ್ರೆ, ಈ ತರ ಬಹಳಷ್ಟು ಕ್ವಶನ್ಸ್ ಅಥವಾ ಪ್ರಶ್ನೆಗಳು ನಮ್ಗೆ ಬಂದ್ವು. ಅದ್ ಅದಕ್ಕಾಗಿ ಈ ವಿಡಿಯೋದಲ್ಲಿ ನಾವು ಅದರ ಬಗ್ಗೆ ಡೀಟೇಲ್ ಆಗಿ ಮಾಹಿತಿಯನ್ನ ಕೊಡ್ಲಿಕ್ಕಿದ್ದೇವೆ. ಈ ಕಿರಿ ಅಥವಾ ಕಿಝಿ ಅಂತ ಏನೊಂದು ವರ್ಡ್ ಇದೆ, ಪದ ಇದೆ ಅಲ್ವಾ, ಇದು ಮಲಯಾಳಂ ಭಾಷೆಯಿಂದ ಇದೆ. ಆ ಆಯುರ್ವೇದ ಶಾಸ್ತ್ರ ಕೇರಳದಲ್ಲಿ ಬಹಳ ಪ್ರಚಲಿತವಾದ್ದರಿಂದ ಈ ಒಂದು ಚಿಕಿತ್ಸೆಗೆ ಅಲ್ಲಿಯ ಜನರು ಕಿಝಿ, ಆಯುರ್ವೇದಿಕ್ ಕಿಝಿ ಅಥವಾ ಕಿರಿ ಅಂತ ಹೆಸರನ್ನು ಇಟ್ಟಿದ್ದಾರೆ. ಕಿಝಿ ಅಂದ್ರೆ ಏನು ಇಲ್ಲ, ಒಂದು ರೀತಿಯ ಪೋಟ್ಲಿ. ಈ ರೀತಿ ಒಂದು ಪೋಟ್ಲಿಯನ್ನ ಮಾಡಿ ಯಾವುದೇ ಬಟ್ಟೆಯಲ್ಲಿ ನಾವು ಏನೇ ವಸ್ತುವನ್ನು ಕಟ್ಟಿದ್ರು ಈ ಬ್ಯಾಗ್ನಂತ ಸ್ಟ್ರಕ್ಚರ್ಗೆ ಅವರು ಕಿಝಿ ಅಥವಾ ಕಿರಿ ಅಂತ ಕರೀತಾರೆ, ಅಷ್ಟೇ ಇದ್ರ ಅರ್ಥ. ಆಯುರ್ವೇದಿಕ್ ಕಿಝಿ ಅಥವಾ ಕಿರಿ ಅಂದ್ರೆ ಇದ್ರಲ್ಲಿ ನಾವು ಆಯುರ್ವೇದಿಕ್ ಗಿಡಮೂಲಿಕೆಗಳನ್ನ ಬಳಸಿರ್ತೇವೆ ಒಳಗಡೆ, ಈ ಚೀಲದ ಒಳಗಡೆ. ಅದಕ್ಕಾಗಿ ಇದಕ್ಕೆ ಆಯುರ್ವೇದಿಕ್ ಕಿಝಿ ಅಂತ ಹೆಸರು ಹೇಳ್ತಾರೆ. ಇದನ್ನು ಸಂಸ್ಕೃತದಲ್ಲಿ ಪತ್ರಪಿಂಡ ಸ್ವೇದ ಅಥವಾ ಪೋಟ್ಲಿ ಅಂತಾನು ಕರೀತಾರೆ. ಬೇರೆ ಬೇರೆ ಆಯುರ್ವೇದಿಕ್ ಚಿಕಿತ್ಸಾ ಕೇಂದ್ರಗಳಲ್ಲಿ ಬೇರೆ ಬೇರೆ ಹೆಸರು, ಆಯುರ್ವೇದಿಕ್ ಕಿಝಿ ಚಿಕಿತ್ಸೆ ಅಥವಾ ಆಯುರ್ವೇದಿಕ್ ಪೋಟ್ಲಿ ಮಸಾಜ್, ಪತ್ರಪಿಂಡ ಸ್ವೇದ ಅಂತೆಲ್ಲ ಹೆಸರನ್ನು ಉಪಯೋಗಿಸ್ತಾರೆ. ಸೊ ಹೆಚ್ಚಾಗಿ ಈ ಕಿಝಿ ಅಥವಾ ಪೋಟ್ಲಿ ಟ್ರೀಟ್ಮೆಂಟ್ಗೆ ತಾಜಾ ಎಲೆಗಳು, ತಾಜಾ ಗಿಡಮೂಲಿಕೆಗಳನ್ನ ಉಪಯೋಗಿಸಿ ಮಾಡ್ತಾರೆ. ಆದ್ರೆ ಈ ತಾಜಾ ಎಲೆಗಳು, ಗಿಡಮೂಲಿಕೆಗಳು ಎಲ್ಲರ ಮನೆಯಲ್ಲಿ ಲಭ್ಯವಿರುವುದಿಲ್ಲ. ಆದ್ರಿಂದಾಗಿ ಆ ಪೊಡಿ ಕಿಝಿ ಅಂತ ಇನ್ನೊಂದು ವೆರೈಟಿಯನ್ನ ಉಪಯೋಗಿಸ್ತಾರೆ. ಪೊಡಿ ಅಂತ ಹೇಳಿದ್ರೆ ಚೂರ್ಣ. ಇದ್ರಲ್ಲಿ ಅದೇ ಗಿಡಮೂಲಿಕೆಗಳು ಯಾವ್ದು ತಾಜಾ ಅಥವಾ ಫ್ರೆಶ್ ಲೀವ್ಸ್ ಅನ್ನ ಯೂಸ್ ಮಾಡಿ ಪತ್ರಪಿಂಡ ಸ್ವೇದಕ್ಕೆ ಉಪಯೋಗಿಸ್ತಾರೆ. ಅದ ಅದನ್ನೇ ಈ ಚೂರ್ಣ ಫಾರ್ಮ್ ಅಲ್ಲಿ ಅಥವಾ ಅದನ್ನು ಒಣಗಿಸಿ ಪುಡಿ ಮಾಡಿದಂತ ಚೂರ್ಣವನ್ನ ಉಪಯೋಗಿಸಿ ಈ ಪುಡಿ ಕಿಝಿಯನ್ನ ಮಾಡ್ತಾರೆ. ಸ್ವೇದ, ಪತ್ರಪಿಂಡ ಸ್ವೇದ ಅಂದ್ರೆ ಏನು? ಪತ್ರ ಅಂತ ಹೇಳಿದ್ರೆ ಎಲೆ, ಪಿಂಡ ಹೇಳಿದ್ರೆ ಈ ರೀತಿಯ ಈ ರೀತಿಯ ಒಂದು ಪೋಟ್ಲಿಯ ಆಕಾರ, ಇದಕ್ಕೆ ಪಿಂಡ ಅಂತ ಹೇಳ್ತಾರೆ. ಸ್ವೇದ ಅಂತ ಹೇಳಿದ್ರೆ ಉಷ್ಣ. ಆದ್ರಿಂದ ಆ ಗಿಡಮೂಲಿಕೆಗಳ ಎಲೆಗಳನ್ನು ಉಪಯೋಗಿಸಿ ಕೊಡುವಂತ ಶಾಖದ ಚಿಕಿತ್ಸೆಗೆ ನಾವು ಪತ್ರಪಿಂಡ ಸ್ವೇದ ಅಂತ ಹೇಳ್ತೇವೆ. ಇದರ ಒಳಗೆ ಕಂಟೆಂಟ್ಸ್ ಏನೆಲ್ಲ ಹಾಕಿರ್ತಾರೆ ಅಂತ ನಿಮ್ಗೆ ಆ ಪ್ರಶ್ನೆ ಇರ್ಬೋದು ಮನ್ಸಲ್ಲಿ. ಹೆಚ್ಚಾಗಿ ಈ ಆಯುರ್ವೇದಿಕ್ ಕಿಝಿ ಒಳಗಡೆ ನೋವು ನಿವಾರಕ ಗಿಡಮೂಲಿಕೆಗಳನ್ನ ಉಪಯೋಗಿಸ್ತಾರೆ. ನಿರ್ಗುಂಡಿ ಅಥವಾ ನೆಕ್ಕಿ ಗಿಡ ಅಂತ ಹೇಳ್ತಾರೆ, ರಾಸ್ನ, ಎಕ್ಕದ ಎಲೆ ಇತ್ಯಾದಿ ಬಹಳಷ್ಟು ಎಲೆಗಳನ್ನ ಆ ನೋವು ನಿವಾರಕ ಔಷಧಿಯನ್ನ ಉಪಯೋಗಿಸಿ ಈ ಕಿಝಿಯನ್ನ ತಯಾರಿಸಿರ್ತಾರೆ. ಇಲ್ಲಿ ಬೇರೆ ಬೇರೆ ವೆರೈಟಿಯ ಕಿಝಿಗಳು ಲಭ್ಯವಿದೆ.
ತಾಜಾ ಎಲೆಗಳಿಂದ ಮಾಡಿದಂತ ಪತ್ರಪಿಂಡ ಸ್ವೇದ ಅಥವಾ ಪೊಡಿ ಕಿಝಿ ಅಂದ್ರೆ ಅದೇ ಎಲೆಗಳನ್ನು ಅಥವಾ ಇನ್ನಿತರ ನೋವು ನಿವಾರಕ ಗಿಡಮೂಲಿಕೆಗಳ ಚೂರ್ಣವನ್ನು ಉಪಯೋಗಿಸಿ ಆ ಮಾಡಿದಂತ ಪೊಡಿ ಕಿಝಿ. ಪೊಡಿ ಅಂದ್ರೆ ಹುಡಿಯ ಫಾರ್ಮ್ ಅಲ್ಲಿ, ಹುಡಿಯ ರೀತಿಯಲ್ಲಿ ಇರುತ್ತೆ, ಡ್ರೈ ವೆರೈಟಿ ಇರುತ್ತೆ, ಒಣಗಿದ ವೆರೈಟಿ. ಅದರಲ್ಲಿ ತಾಜಾ ಎಲೆಗಳನ್ನ ಉಪಯೋಗಿಸಿರುವುದಿಲ್ಲ ಅವರು. ಹಲವಾರು ವಿಧಗಳು ಇದೆ ಇದರಲ್ಲಿ. ನವರ ಕಿಝಿ ಅಂತ ಒಂದು ಪ್ರಕಾರ ಇದೆ. ಅದರಲ್ಲಿ ನವರ ಅಂದ್ರೆ ಒಂದು ರೀತಿಯ ಅಕ್ಕಿ, ಹೆಚ್ಚಾಗಿ ಕೇರಳದಲ್ಲಿ ಸಿಗುವಂತ ಈ ಅಕ್ಕಿ. ಈ ಅಕ್ಕಿ ಅಕ್ಕಿ ತುಂಬಾ ನರಿಶ್ಮೆಂಟ್ ಅನ್ನ ನೀಡುತ್ತೆ ನಿಮ್ಮ ದೇಹಕ್ಕೆ. ಆ ಆದ್ರಿಂದ ಯಾರಿಗೆ ಆ ಮಾಂಸಖಂಡಗಳು ತುಂಬಾ ವೀಕ್ ಆಗಿರುತ್ತೆ, ನೋಡ್ಲಿಕ್ಕೆ ತುಂಬಾ ಆ ಸಣ್ಣ ಇರ್ತಾರೆ, ಅಂದ್ರೆ ತೀರಾ ವೇಟ್ ಕಡಿಮೆ ಇರುತ್ತೆ ಅವ್ರದ್ದು, ಅಂತವ್ರಿಗೆ ಈ ನವರ ಕಿಝಿ ಆ ಅಕ್ಕಿಯನ್ನು ಬಳಸಿ ಕಿಝಿಯನ್ನ ಮಾಡ್ತಾರೆ. ಅಂದ್ರೆ ಆ ಬೆಂದಂತ ಅಕ್ಕಿಯನ್ನ ಈ ಪೋಟ್ಲಿ ಒಳಗಡೆ ತುಂಬಿಸಿರ್ತಾರೆ, ಅದ್ರಿಂದ ಆ ಕಿಝಿಯನ್ನ ಕೊಡ್ತಾರೆ. ಈ ರೀತಿ ಹಲವಾರು ವಿಧಗಳು ಇದೆ. ಇನ್ನು ಕೆಲವು ವಿಧಗಳು ಬೇರೆ ಬೇರೆ ಚಿಕಿತ್ಸಾ ಕೇಂದ್ರಗಳು ಅವರೇ ಆ ತಯಾರಿಸಿದಂತ ಬಗೆಗಳಿಂದ ವಿಧ ವಿಧ ಅವರೇ ಶೋಧಿಸಿದ ಪ್ರಕಾರಗಳನ್ನ ಉಪಯೋಗಿಸ್ತಾರೆ. ಸೊ ಇದ್ರಲ್ಲಿ ನಾವು ಡೀಟೇಲ್ ವಿಡಿಯೋ ಕೊಡ್ತಿರುವಂತದ್ದು ಪೊಡಿ ಕಿಝಿಯ ಬಗ್ಗೆ ಅಥವಾ ಡ್ರೈ ಪೋಟ್ಲಿ, ಡ್ರೈ ಪೋಟ್ಲಿ ಮಸಾಜ್ ಬಗ್ಗೆ. ಸೊ ಈ ಪೋಟ್ಲಿ ಯಾರೆಲ್ಲ ಯೂಸ್ ಮಾಡ್ಬೋದು? ನೋವು ನಿವಾರಣೆಗೆ ಅಂತೇಳಿ ವಿಶೇಷವಾದ ಈ ಪೋಟ್ಲಿ ಮಸಾಜ್ ಚಿಕಿತ್ಸೆ. ಬೆನ್ನು ನೋವು ಇರುವವರು, ಮಂಡಿ ನೋವು ಇರುವವರು, frozen shoulder, ಡಯಾಬಿಟೀಸ್ ಇರುವವರು ಹೆಚ್ಚಾಗಿ frozen shoulder ಇಂದ ಬಳಲ್ತಿರ್ತಾರೆ. ಭುಜ ನೋವು ಕಾಣಿಸ್ಕೊಳ್ಳುವುದೇ ಡಯಾಬಿಟೀಸ್ ಅಲ್ಲಿ ಫಸ್ಟ್ ಸೈನ್ ಅಥವಾ ಸಿಂಪ್ಟಮ್ ಇರುತ್ತೆ. ಬಹಳಷ್ಟು ಶುಗರ್ ರೋಗಿಗಳಲ್ಲಿ ಭುಜ ನೋವು ನೋವು ಬಹಳ ಕಾಲದಿಂದ ಇರುತ್ತೆ, ಭುಜವನ್ನ ಎತ್ಲಿಕ್ಕಾಗಲ್ಲ. ಫ್ರೋಸನ್ ಅಂತ ಹೇಳಿದ್ರೆ ಒಂದ್ ರೀತಿ ಗಟ್ಟಿ, ಅಲ್ಲಿಯೇ ಫ್ರೀಸ್ ಆಗಿರುತ್ತೆ ಅಂತ ಎತ್ಲಿಕ್ಕಾಗಲ್ಲ ಅವ್ರಿಗೆ ಭುಜ. ಇಂಥ ನೋವುಗಳು, ವಿಪರೀತ ಗಂಟು ನೋವುಗಳು, ಆ ವಾತದ ಗಂಟು ನೋವುಗಳು. ವಾತ ಅಂತ ಹೇಳಿದ್ರೆ osteoarthritis. ಏಜ್ ಆದ ಹಾಗೆ ನಿಮ್ಮ ಕಾಲ್ ಗಂಟುಗಳಲ್ಲಿ ಒಂದು ಕಾರ್ಟಿಲೇಜ್ ಅನ್ನುವಂತ ಒಂದು ಸ್ಟ್ರಕ್ಚರ್ ಇರುತ್ತೆ. ಆ ಸ್ಟ್ರಕ್ಚರ್ ಸವಿತಾ ಬಂದಾಗ ಮೂಳೆಗಳು ಒಂದಕ್ಕೊಂದು ಉಜ್ಜಿ ನಿಮ್ಗೆ ನೋವನ್ನು ಉಂಟು ಮಾಡ್ತಾ ಇರುತ್ತೆ. ಅಂತ ನೋವುಗಳು osteoarthritis ಅಥವಾ ಸಿಂಪಲ್ ಆಗಿ ಮಂಡಿ ನೋವು, ಹೆಚ್ಚಾಗಿ ಕಾಣಿಸ್ಕೊಳ್ಳುವಂತ ಮಂಡಿ ನೋವು. ಇನ್ನು ರುಮಟಾಯ್ಡ್ ಆರ್ಥರೈಟಿಸ್, ಆಮವಾತ ಅಂತ ಹೇಳ್ತಾರೆ ಆಯುರ್ವೇದದಲ್ಲಿ. ಆಮವಾತ ಅಂತ ಹೇಳಿದ್ರೆ ಅಲ್ಲಿ ಅಲ್ಲಿ ಜಾಯಿಂಟ್ಸ್ ಗಳಲ್ಲಿ, ಅಂದ್ರೆ ವ್ರಿಸ್ಟ್ ಜಾಯಿಂಟ್ ಇರ್ಬೋದು ಅಥವಾ ಮಂಡಿ ಇರ್ಬೋದು, ಆ ನಿಮ್ಮ ಕಾಲ್ ಬೆರಳುಗಳು ಅಥವಾ ಮೊಣಕಾಲು, ಆಂಕಲ್ ಜಾಯಿಂಟ್ ಇತ್ಯಾದಿ ಗಂಟುಗಳಲ್ಲಿ, ಬೇರೆ ಬೇರೆ ಗಂಟುಗಳಲ್ಲಿ ಮಲ್ಟಿಪಲ್ ಜಾಯಿಂಟ್ಸ್ ಅಲ್ಲಿ ನೋವು ಇರುತ್ತೆ. ಇದನ್ನು ರುಮಟಾಯ್ಡ್ ಆರ್ಥರೈಟಿಸ್ ಅಂತ ಹೇಳ್ತಾರೆ. ಇಂಥ ನೋವುಗಳಿಗೂ ಈ ಕಿಝಿಯನ್ನು ಉಪಯೋಗಿಸಬಹುದು.
ಕುತ್ತಿಗೆ ನೋವು ಇರುವವರು, ಕಂಟಿನ್ಯೂಸ್ ಡೆಸ್ಕ್ ಜಾಬ್ ಮಾಡ್ತಾ ಇರ್ತಾರೆ, ಕುತ್ಕೊಂಡೆ ಮಾಡುವಂತ ಆಫೀಸ್ ಜಾಬ್ ಇರುವವರು ಅಥವಾ ವರ್ಕ್ ಫ್ರಮ್ ಹೋಮ್ ಇರುವವರಿಗೆ ಕಂಟಿನ್ಯೂಸ್ ಲ್ಯಾಪ್ಟಾಪ್ ಮುಂದೆ, ಸ್ಕ್ರೀನ್ ಮುಂದೆ ಕುತ್ಕೊಂಡು ಒಂದೇ ಪೊಸಿಷನ್ ಅಲ್ಲಿ Cervical spondylosis ಅಥವಾ ಸ್ಪಾಂಡಿಲೈಟಿಸ್. ಸ್ಪಾಂಡಿಲೈಟಿಸ್ ಅಂತ ಹೇಳಿದ್ರೆ ಕುತ್ತಿಗೆಯ ಮಾಂಸಖಂಡಗಳು ಅಥವಾ ಕುತ್ತಿಗೆಯ ಮೂಳೆಯಲ್ಲಿ ಅಲ್ಲಿ ಇನ್ಫ್ಲಮೇಷನ್ ಆಗಿರುತ್ತೆ ಅಂತಹ ನೋವುಗಳಿಗೆ. ಅಥವಾ ಸ್ಪಾಂಡಿಲೋಸಿಸ್ ಅಂದ್ರೆ ಕುತ್ತಿಗೆಯಲ್ಲಿರುವ ಡಿಸ್ಕ್ ಏನಿರುತ್ತೆ ಅದು ಸವಿತಾ ಬರ್ ಬಂದಿರುತ್ತೆ, ಅದರಿಂದಾಗಿ ಸ್ಪಾಂಡಿಲೋಸಿಸ್, ಅದರಿಂದಾಗಿ ನೋವು ನಿರ್ಮಾಣವಾಗಿರುತ್ತೆ. ಅಂತಹ ಕುತ್ತಿಗೆ ನೋವುಗಳಿಗೆ, ಭುಜ ನೋವುಗಳಿಗೆ, ಇದಕ್ಕೆಲ್ಲ ಈ ಕಿಝಿ ತುಂಬಾ ಉಪಯುಕ್ತವಾಗಿದೆ. ಬಹಳಷ್ಟು ಜನರಿಗೆ ಇದರಿಂದ ಬೆನಿಫಿಟ್ ಆಗಿದೆ, ತುಂಬಾ ನೋವು ನಿವಾರಿಸಿಕೊಂಡಿದ್ದಾರೆ. ಸೊ ಈಗ ನಿಮ್ಗೆ ಪ್ರಶ್ನೆ ಇರ್ಬೋದು, ಇದನ್ನ ಹೇಗೆ ಉಪಯೋಗಿಸ್ಬೇಕು ಅಂತ. ಇದ್ರ ಉಪಯೋಗದ ವಿಧಾನ ವ್ಯಕ್ತಿಯಿಂದ ವ್ಯಕ್ತಿಗೆ, ಪರ್ಸನ್ ಇಂದ ಪರ್ಸನ್ಗೆ ಬೇರೆ ಬೇರೆ ರೀತಿಯಲ್ಲಿ ಉಪಯೋಗ ಮಾಡ್ಬೇಕಾಗಿರುತ್ತೆ. ಅವರ ಹೆಲ್ತ್ ಕಂಡೀಷನ್ ಅಥವಾ ಆರೋಗ್ಯ ಸಮಸ್ಯೆಗೆ ಅನುಗುಣವಾಗಿ ನಾವು ಆ ಇದ್ರಲ್ಲಿ ಈ ಪೋಟ್ಲಿಯಲ್ಲಿ ಇಂಗ್ರೀಡಿಯೆಂಟ್ಸ್ ಅಥವಾ ಅಥವಾ ಏನು ಗಿಡಮೂಲಿಕೆಗಳನ್ನ ಹಾಕಿರ್ತೇವೆ ಅದನ್ನ ಚೇಂಜ್ ಮಾಡ್ತಾ ಇರ್ತೇವೆ. ಅದ್ರ ಜೊತೆಗೆ ಇದನ್ನು ಬಳಸುವ ವಿಧಾನ ಕೂಡ ಅವರ ಆರೋಗ್ಯ ಸಮಸ್ಯೆಗೆ ಅನುಗುಣವಾಗಿ ಡಿಫರ್ ವೇರಿ ಆಗ್ತಾ ಇರುತ್ತೆ. ಉದಾಹರಣೆಗೆ ಇವಾಗ ಸಿವಿಯರ್ osteoarthritis ಅಂದ್ರೆ ಮಂಡಿಗಳ ನೋವು, ಕಾಲು ಗಂಟು ಮಂಡಿಗಳ ನೋವಿದ್ರೆ ಹೆಚ್ಚಾಗಿ ನಾವು ಎಣ್ಣೆಯ ಜೊತೆಗೆ ಎಣ್ಣೆಯನ್ನ ಬಿಸಿ ಮಾಡಿ ಬಿಸಿ ಎಣ್ಣೆಯಲ್ಲಿ ಈ ಕಿಝಿಯನ್ನ ಇಟ್ಟು ಮಸಾಜ್ ಮಾಡ್ಲಿಕ್ಕೆ ಹೇಳ್ತೇವೆ. ಸೊ ಇದನ್ನ ನೀವು ಸೆಲ್ಫ್ ಮಸಾಜ್ ಮಸಾಜ್ ಮಾಡ್ಬೋದು. ಸೊ ಈ ಪೊಡಿ ಕಿಝಿ ಏನಿದೆ ಇದನ್ನು ಮಾಡುವ ಉದ್ದೇಶ ಏನಿತ್ತ ಹೇಳಿದ್ರೆ, ಹೆಚ್ಚಿನ ನೋವುಗಳಿಗೆ ನೀವು ಎಣ್ಣೆಯ ಮಸಾಜ್ ಇರ್ಬೋದು, ಮ್ಯಾನಿಪುಲೇಟಿವ್ ಥೆರಪಿ ಅಂತ ಹೇಳ್ತಾರೆ ಇಂಗ್ಲಿಷ್ ಅಲ್ಲಿ. ಈ ಮಸಾಜ್ ಥೆರಪಿಯಿಂದ ಬಹಳಷ್ಟು ಜನರಿಗೆ ಆ ಕುತ್ತಿಗೆ ನೋವಿರ್ಬೋದು, ಗಂಟು ನೋವಿರ್ಬೋದು, ಬೆನ್ನು ನೋವಿರ್ಬೋದು, ಬಹಳ ಪರಿಣಾಮ ಕಂಡು ಬಂದಿದೆ. ಆದ್ರೆ ಅವ್ರಿಗೆ ಪ್ರಾಬ್ಲಮ್ ಅಥವಾ ಸಮಸ್ಯೆ ಏನಿರುತ್ತೆ ಹೇಳಿದ್ರೆ, ಡೈಲಿ ಅವರಿಗೆ ಮಸಾಜ್ ಮಾಡುವವರು ಮನೆಯಲ್ಲಿ ಇರುದಿಲ್ಲ, ಯಾರಿಗೂ ಮಸಾಜ್ ಮಾಡುವಷ್ಟು ಸಮಯ ಇರುದಿಲ್ಲ. ಆದ್ರಿಂದಾಗಿ ಅವರಷ್ಟಕ್ಕೆ ಅವರು ಈಸಿಲಿ ಆಗುವಂತ ಮಸಾಜ್ ಇರ್ಬೇಕು ಅವರಿಗೆ, ಮತ್ತೆ ತುಂಬಾ ಎಫೆಕ್ಟಿವ್ ಆಗಿರ್ಬೇಕು, ನೋವನ್ನು ಅತಿ ಬೇಗ ಮತ್ತು ಸುಲಭ ರೀತಿಯಲ್ಲಿ ನಿವಾರಿಸಬೇಕು. ಈ ಉದ್ದೇಶದಿಂದ ಈ ಕಿಝಿ ಈ ಕಿಝಿಯನ್ನ ನಾವು ತಯಾರಿಸಿದ್ದೇವೆ. ಸಪೋಸ್ ಈಗ ಒಬ್ರಿಗೆ ವಾತದ ನೋವಿಲ್ಲ, ಕಫ ಇಂಬ್ಯಾಲೆನ್ಸ್ ಇಂದ ನೋವಿದೆ, ಇದ್ರಲ್ಲೂ ವಾತ, ಪಿತ್ತ, ಕಫ ಈ ವೆರೈಟಿಯಲ್ಲಿ ವಿಧ ವಿಧ ಪ್ರಕಾರದ ನೋವುಗಳಿರುತ್ತೆ. ಆ ಪ್ರಕೃತಿಯ ಅನುಗುಣವಾಗಿ ಅವರ ಹೆಲ್ತ್ ಕಂಡೀಷನ್, ಆರೋಗ್ಯ ಸಮಸ್ಯೆ ಅಂದ್ರೆ ಯಾವ ಜಾಗದಲ್ಲಿ ನೋವಿದೆ, ಯಾವ ಕಾಸ್ ಇಂದ, ಯಾವ ಕಾರಣದಿಂದ ನೋವು ಬರ್ತಿದೆ, ಇದನ್ನೆಲ್ಲ ನೋಡ್ಕೊಂಡು ನಾವು ಬೇರೆ ಬೇರೆ ರೀತಿಯಲ್ಲಿ ಈ ಕಿಝಿಯನ್ನ ಉಪಯೋಗಿಸ್ಲಿಕ್ಕೆ ಹೇಳ್ತೇವೆ. ಕಫದ ಏರುಪೇರಿಂದಾಗಿ ಉಂಟಾಗುವ ನೋವುಗಳಲ್ಲಿ ನಾವು ಈ ಕಿಝಿಯನ್ನ ಮರಳಲ್ಲಿ ಸ್ವಲ್ಪ ಪ್ರಮಾಣದ ಮರಳು, ತುಂಬಾ ಮರಳು ಬೇಕಂತಿಲ್ಲ, ಸ್ವಲ್ಪ ಪ್ರಮಾಣದ ಮರಳನ್ನು ನೀವು ಚಪಾತಿ ಕಾಯಿಸುವ, ದೋಸೆ ಮಾಡುವ ತವ ಇದ್ರೆ ಮನೆಯಲ್ಲಿ ನಾನ್ ಸ್ಟಿಕ್ ಅನ್ನು ಉಪಯೋಗಿಸಬಾರ್ದು ದಯವಿಟ್ಟು. ನಾನ್ ಸ್ಟಿಕ್ ಅಲ್ಲಿ ಪ್ಲಾಸ್ಟಿಕ್ ಅಂಶ ಜಾಸ್ತಿ ಇರುವುದ್ರಿಂದ ನಿಮ್ಗೆ ಹೆಲ್ತ್ ಬೆನಿಫಿಟ್ಸ್ ಅಥವಾ ಕಿಝಿಯ ಪರಿಣಾಮ ಕಡಿಮೆ ಆಗುವ ಚಾನ್ಸಸ್ ಇರುತ್ತೆ. ನಾನ್ ಸ್ಟಿಕ್ ಉಪಯೋಗಿಸಬಾರ್ದು. ಕಬ್ಬಿಣದ ತವ ಅಥವಾ ಕಬ್ಬಿಣದ ಕಡಾಯಿ ಅಂತ ಹೇಳ್ತೇವೆ, ಅಂತದನ್ನ ಉಪಯೋಗಿಸಬಹುದು. ಅದ್ರಲ್ಲಿ ನೀವು ಸ್ವಲ್ಪ ಪ್ರಮಾಣದ ಮರಳನ್ನ ಹಾಕಿ, ಮರಳು ಸ್ವಲ್ಪ ಬಿಸಿ ಆಗ್ತಾ ಬರುತ್ತಲ್ಲ, ಆವಾಗ ಈ ಕಿಝಿಯನ್ನ ಮರಳಲ್ಲಿ ಇಟ್ಟು ಆ ಶಾಖ ಏನಿರುತ್ತೆ ಆ ಶಾಖದಿಂದ ನಾವು ನೋವಿರುವ ಜಾಗಕ್ಕೆ ಮಸಾಜ್ ಅನ್ನ ಕೊಡ್ತೇವೆ. ಮಸಾಜ್ ಅಂದ್ರೆ ಏನಿಲ್ಲ, ಸಿಂಪಲ್ ಆಗಿ ಈ ರೀತಿ ಒತ್ತಿ ಒತ್ತಿ ಕಂಟಿನ್ಯೂಸ್ ನೀವು ಮಾಡ್ಬೇಕು. ಸುಲಭವಾಗಿ ಮರಳು ಸಿಗದವರು ಕಲ್ಲುಗಳನ್ನ ಉಪಯೋಗಿಸಬಹುದು. ನದಿ ನದಿ ದಡದಲ್ಲಿ ನಿಮ್ಗೆ ಚಪ್ಪಟೆ ಕಲ್ಲುಗಳು ಸಿಗುತ್ತೆ ಅಥವಾ ಮಾರ್ಬಲ್ಸ್ ಅಂತ ಹೇಳ್ತೇವೆ, ಚಪ್ಪಟೆಯಾಗಿರ್ಬೇಕು ಮಾತ್ರ ಮಾರ್ಬಲ್ಸ್. ಅಂತ ಕಲ್ಲುಗಳನ್ನ ಉಪಯೋಗಿಸಿ ನೀವು ಆ ಕಡಾಯಿ ಅಥವಾ ತವಾ ಏನ್ ಹೇಳಿದೆ ಅದ್ರಲ್ಲಿ ನೀವು ಮರಳನ್ನು ಹಾಕೋ ಬದಲು ಕಲ್ಲುಗಳನ್ನ, ಚಪ್ಪಟೆ ನದಿಯ ಕಲ್ಲುಗಳನ್ನ ಅಥವಾ ಹಾಟ್ ಸ್ಟೋನ್ ಮಸಾಜ್ ಅಂತ ಒಂದು ರೀತಿಯ ಮಸಾಜ್ ಇದೆ, ಬಿಸಿಯಾದ ಕಲ್ಲುಗಳನ್ನು ಇಟ್ಟು ಮಾಡುವ ಮಸಾಜ್. ಅದ್ರಲ್ಲಿ ಕೆಲವು ಸ್ಟೋನ್, ಈ ಕಲ್ಲುಗಳಿಗೆ basalt ಅಂತ ಹೆಸರು ಹೇಳ್ತಾರೆ. ಈಸಿಲಿ ಮಾರ್ಕೆಟ್ ಅಲ್ಲಿ ಅಥವಾ ಆನ್ಲೈನ್ ಅಲ್ಲಿ ಅವೈಲೇಬಲ್ ಇದೆ. ನಿಮ್ಗೆ ನದಿ ಬದಿಯಲ್ಲಿ, ನದಿ ದಂಡೆಯಲ್ಲಿ ಇಂಥ ಕಲ್ಲುಗಳು ನಿಮ್ಗೆ ಸಿಗುತ್ತೆ ಸುಲಭವಾಗಿ. ಅದನ್ನು ನೀವು ಇಟ್ಟು ಅದನ್ನಿಟ್ಟು ನೀವು ಆ ಕಡಾಯಿಯನ್ನ ಬಿಸಿ ಮಾಡ್ಬೇಕು. ಸ್ವಲ್ಪ ಆ ಕಲ್ಲುಗಳು ಬಿಸಿ ಆದ ತಕ್ಷಣ ಈ ಕಿಝಿ ಅಥವಾ ಪೋಟ್ಲಿಯನ್ನ ನೀವು ಇಟ್ಟು ಆ ಅದನ್ನು ಬಿಸಿ ಮಾಡಿ ಆ ಶಾಖದಿಂದ ಆ ಜಾಗಕ್ಕೆ, ನೋವಿರುವ ಜಾಗಕ್ಕೆ ಇದನ್ನ ಇಡ್ಬೇಕು. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿತ್ತು ಹೇಳಿದ್ರೆ, ಆ ಇದನ್ನ ಎಷ್ಟು ಸಲ ಉಪಯೋಗಿಸಬಹುದು? ಇವಾಗ ನಿಮ್ಮ ಹತ್ರ ಇದನ್ನು ಖರೀದಿಸಿದ್ರೆ, ತಗೊಂಡ್ರೆ ಒಂದೇ ಸಲ ಉಪಯೋಗಕ್ಕೆ ಬರುತ್ತಾ ಅಥವಾ ಬಹಳ ಸಲ ಇದನ್ನ ಉಪಯೋಗಿಸ್ಬೋದಾ ಅಂತ. ಇಲ್ಲ ಇಲ್ಲ ಇದನ್ನ ಬಹಳ ಸಲ ಉಪಯೋಗಿಸ್ಬೋದು. ಎಷ್ಟು ಸಲ ನೀವು ಉಪಯೋಗಿಸ್ತೀರಿ ಅಷ್ಟೇ ಇದರ ಪರಿಣಾಮ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಆದ್ರೆ ಇದನ್ನು ಸ್ಟೋರ್ ಮಾಡುವ ರೀತಿ ತುಂಬಾ ಚೆನ್ನಾಗಿರ್ಬೇಕು. ನೀವು ಸ್ಟೋರ್ ಮಾಡುವ ರೀತಿ ಸರಿ ಇಲ್ಲ ಅಂತ ಹೇಳಿದ್ರೆ ಬಹಳ ಬೇಗ ಇದು ಹಾಳಾಗುವ ಚಾನ್ಸಸ್ ಇರುತ್ತೆ. ಸೊ ಇದನ್ನ ಹೇಗೆ ಸ್ಟೋರ್ ಮಾಡ್ಬೇಕು? ಸಪೋಸ್ ನೀವು ಆಯಿಲ್ ಅಲ್ಲಿ ಇದನ್ನ ಎಣ್ಣೆಯಲ್ಲಿ ಯೂಸ್ ಮಾಡ್ತಿದ್ದೀರಿ ಅಂತ ಹೇಳಿದ್ರೆ ಒಂದು ಪ್ಲಾಸ್ಟಿಕ್ ಕವರ್ ಅಲ್ಲಿ ಹಾಕಿ ಇದನ್ನ ಸ್ಟೋರ್ ಮಾಡಿ ಇಡ್ಬೋದು. ಆದ್ರೆ ಪ್ಲಾಸ್ಟಿಕ್ ಕವರ್ ಹಾಕಿ ನೀವು ಅದನ್ನ ಬಂದ್ ಮಾಡಬಾರ್ದು, ಅದನ್ನ ಕಟ್ಟಬಾರ್ದು. ಅಥವಾ seal bag, plastic seal bag ಉಪಯೋಗಿಸ್ತಾ ಇದ್ರೆ ಸೀಲ್ ಮಾಡಬಾರ್ದು. ಸುಮ್ನೆ ಪ್ಲಾಸ್ಟಿಕ್ ಚೀಲದಲ್ಲಿ ಹಾಕಿ ಅದನ್ನ ಡ್ರೈ ಇರುವ ಜಾಗದಲ್ಲಿ, ಎಲ್ಲೂ ಮಾಯಿಶ್ಚರ್ ಅಥವಾ ನೀರಿನ ಅಂಶ ತಾಗದಂತ ಜಾಗದಲ್ಲಿ ಇಡ್ಬೇಕು. ಮಳೆಗಾಲ ಇರುದ್ರಿಂದ ಹೆಚ್ಚಾಗಿ ಕಾಳಜಿ ವಹಿಸಿ ಇದನ್ನ ನೀವು ಸ್ಟೋರ್ ಮಾಡಿ ಇಡ್ಬೇಕು. ಡ್ರೈ ರೀತಿಯಲ್ಲಿ ಉಪಯೋಗಿಸ್ತಾ ಇದ್ರೆ, ಅಂದ್ರೆ ಮರಳಲ್ಲಿ ಅಥವಾ ಕಲ್ಲುಗಳಲ್ಲಿ ಶಾಖವನ್ನ ಕಲ್ಲುಗಳಲ್ಲಿ ಬಿಸಿ ಮಾಡಿ ಇದನ್ನ ಉಪಯೋಗಿಸ್ತಾ ಇದ್ರೆ ಹ್ಮ್ ಇದು ಸ್ಟೋರ್ ಮಾಡ್ಲಿಕ್ಕೆ ಇನ್ನೂ ಸುಲಭ. ಹಾಗೆ ನೀವು ಪ್ಲಾಸ್ಟಿಕ್ ಚೀಲದಲ್ಲಿ ಇಟ್ಟು ಅಥವಾ ಯಾವುದೇ ಒಂದು ಬಟ್ಟೆ ಚೀಲ ಇರ್ಬೋದು, ಅದ್ರಲ್ಲಿ ಆ ನೀರಿನ ಅಂಶ ತಾಗದಂತ, ಮಾಯಿಶ್ಚರ್ ತಾಗದಂತ ಜಾಗದಲ್ಲಿ ಸುಲಭವಾಗಿ ಇದನ್ನ ಇಡ್ಬೋದು. ಮಿನಿಮಮ್ ನೀವು ಈ ಒಂದು ಕಿಝಿ ಅಥವಾ ಪೋಟ್ಲಿಯನ್ನ ಹದಿನೈದರಿಂದ ಇಪ್ಪತ್ತು ಬಾರಿ ಉಪಯೋಗಿಸಬಹುದು.
ಇದೆಲ್ಲ ಡಿಪೆಂಡ್ ಆಗುತ್ತೆ ನೀವು ಯಾವ ರೀತಿ ಬಳಸ್ತೀರಂತ. ಬಿಸಿಯಾದ ಎಣ್ಣೆಯಲ್ಲಿ ಇದನ್ನ ಮುಳುಗಿಸ್ಲಿಕ್ಕೆ ಹೇಳಿದ್ರೆ ಹ್ಮ್ ಅದನ್ನ ಸುಡದಾಗೆ ನೋಡ್ಬೇಕು. ಇದು ಬಟ್ಟೆ ಏನಿರುತ್ತೆ, ಇದು ನೈಸರ್ಗಿಕವಾದ ಬಟ್ಟೆ, ಫೈಬರ್, ನ್ಯಾಚುರಲ್ ಫೈಬರ್ ಇಂದ ಮಾಡಿದಂತ ಬಟ್ಟೆ ಇರುತ್ತೆ. ಸೊ ಆ ಇದನ್ನ ನೀವು ಹೆಚ್ಚು ಹೊತ್ತು ಬಿಸಿಯಲ್ಲಿ ಇಟ್ರು ಬಹಳ ಕಷ್ಟ. ಜಸ್ಟ್ ಸ್ವಲ್ಪ ಬಿಸಿ ಆಗ್ಬೇಕು. ಸ್ವೇದ ಅಂತ ಹೇಳಿದ್ರೆ ಹೀಟ್ ಹೀಟ್ ಆಗ್ಬೇಕಷ್ಟೇ. ತುಂಬಾ ಸುಡುವಾಗೆ ಬಿಸಿ ಮಾಡ್ಬಾರ್ದು. ಸುಡುವಾಗೆ ಬಿಸಿ ಮಾಡಿದ್ರೆ ನಿಮ್ಗೆ ಆ ಚರ್ಮದ ಮೇಲೆ, ನಿಮ್ಮ ನೋವಿರೋ ಜಾಗದ ಮೇಲೆ ಇಟ್ರೆ ಇನ್ನೂ ಜಾಸ್ತಿ ನೋವಾಗುವ ಚಾನ್ಸಸ್ ಇರುತ್ತೆ, ಸುಡುತ್ತೆ ನಿಮ್ಮ ಸ್ಕಿನ್. ಆದ್ರಿಂದಾಗಿ ಜಾಗ್ರತೆ ವಹಿಸ್ಬೇಕು ನೀವು. ಬಟ್ಟೆಯು ಸುಡದಾಗೆ ನಿಮ್ಮ ಮೈಯನ್ನು, ಸ್ಕಿನ್ ನೋವಿರುವ ಜಾಗವನ್ನು ಸುಟ್ಕೊಳ್ಳದಾಗೆ ನೀವು ಇದನ್ನ ಚಿಕಿತ್ಸೆಯನ್ನ ತಗೊಳ್ಬೇಕು. ಯಾರು ಬೇಕಾದ್ರೂ ಇದನ್ನ ಉಪಯೋಗಿಸ್ಬೋದು. ಏಜ್ ಆದವರಿಗೆ ಇನ್ನು ಸುಲಭವಾಗಿ ಇದನ್ನ ಮನೆಯಲ್ಲಿ ಆ, ಈ ಮ್ಯಾನಿಪುಲೇಟಿವ್ ಥೆರಪಿಯನ್ನ ಯೂಸ್ ಮಾಡ್ಬೋದು. ತುಂಬಾ ಎಫೆಕ್ಟಿವ್ ಆಗಿರುತ್ತೆ ಮತ್ತೆ ಈಸಿಲಿ ನೀವು ಇದನ್ನ ಮಾಡ್ಬೋದು, ಸ್ಟೋರ್ ಮಾಡ್ಕೊಳ್ಬೋದು. ಇನ್ನು ನೀವು ಮರಳಿನ ಮೇಲೆ ಅಥವಾ ಕಲ್ಲಿನ ಮೇಲೆ ಮಾಡೋದಾದ್ರೂ ತುಂಬಾ ಜಾಗ್ರತೆ ಇರ್ಬೇಕು. ಎಣ್ಣೆಯಲ್ಲಿ ಉಪಯೋಗಿಸೋದಾದ್ರೆ ಎಣ್ಣೆಯ ಒಂದು ಪ್ರೊಟೆಕ್ಟಿವ್ ಲೇಯರ್ ಇರುತ್ತೆ ಇದ್ರ ಮೇಲೆ, ಬೇಗ ಬಟ್ಟೆ ಸುಡುದಿಲ್ಲ. ಆದ್ರೆ ನೀವು ಕಲ್ಲಿನ ಮೇಲೆ ಮರಳಿನ ಮೇಲೆ ಬಿಸಿ ಮಾಡಿ ಇದನ್ನ ಉಪಯೋಗಿಸ್ತಾ ಇದ್ರೆ ಇದು ಸುಡುವ ಚಾನ್ಸಸ್, ಬಟ್ ಬೇಗನೆ ಸುಟ್ಟು ಹರಿಯುವ ಚಾನ್ಸಸ್ ಇರುತ್ತೆ. ಸುಟ್ರೆ ಇದು ಬಟ್ಟೆ ಹರಿದು ಇದ್ರಲ್ಲಿರುವ ಪುಡಿ ಏನಿದೆ, ಚೂರ್ಣ ಏನಿದೆ, ಇದು ಹೊರಗೆ ಬರುವ ಚಾನ್ಸಸ್ ಇರುತ್ತೆ. ಆದ್ರಿಂದ ಜಾಗ್ರತೆಯಾಗಿ ಕಾಳಜಿಯಲ್ಲಿ ನೀವು ಇದನ್ನ ಉಪಯೋಗಿಸ್ಬೇಕು, ಆಮೇಲೆ ಸ್ಟೋರ್ ಮಾಡಿ ಇಟ್ಕೊಳ್ಬೇಕು. ಇದನ್ನ ಹೇಗೆ ಉಪಯೋಗಿಸ್ಬೇಕು ಅಂತ ಡೀಟೇಲ್ ಆಗಿ ಒಂದ್ ವಿಡಿಯೋನ ನೋಡುವ. ಯಾರಿಗೆಲ್ಲ ಎಣ್ಣೆಯನ್ನ ಉಪಯೋಗಿಸಿ ಈ ಕಿಝಿ ಅಥವಾ ಪೋಟ್ಲಿಯನ್ನ ಯೂಸ್ ಮಾಡ್ಲಿಕ್ಕೆ ಉಪಯೋಗಿಸ್ಲಿಕ್ಕೆ ಹೇಳ್ತೇವೆ ಅಂತವರಿಗೆ ನಾವು ಪೋಟ್ಲಿಯ ಜೊತೆಗೆ ಎಣ್ಣೆಯನ್ನು ನೀಡ್ತೇವೆ. ಆಯುರ್ವೇದ ತಜ್ಞರೇ ತಯಾರಿಸಿದಂತ ಗಿಡಮೂಲಿಕೆಗಳ ಎಣ್ಣೆ ಆಗಿದೆ. ಈ ಪೋಟ್ಲಿಯಲ್ಲಿ ಯಾವ ಗಿಡಮೂಲಿಕೆಗಳು ಇಂಗ್ರೀಡಿಯೆಂಟ್ಸ್ ಅನ್ನ ಹಾಕಿರ್ತೇವೆ, ಅದೇ ಇಂಗ್ರೀಡಿಯೆಂಟ್ಸ್ ಅಥವಾ ಗಿಡ ಅಥವಾ ಗಿಡಮೂಲಿಕೆಗಳನ್ನ ಬಳಸಿ ಈ ಎಣ್ಣೆಯನ್ನ ಮಾಡಿದ್ದೇವೆ ನಾವು. ಈ ಪೋಟ್ಲಿ ಅಥವಾ ಅದರ ಜೊತೆಗೆ ನೀಡುವ ಎಣ್ಣೆಯಲ್ಲಿ ಯಾವುದೆಲ್ಲ ಗಿಡಮೂಲಿಕೆಗಳನ್ನ ಹಾಕಿದ್ದೇವೆ, ಆಯುರ್ವೇದ ತಜ್ಞರಿಂದಲೇ ಮಾಡಿದ ಹರ್ಬಲ್ ಗಾರ್ಡನ್ ಅಥವಾ ಗಿಡಮೂಲಿಕೆಗಳ ಗಾರ್ಡನ್, ಅದರಿಂದಲೇ ಸಂಗ್ರಹಿಸಿದ ಗಿಡಮೂಲಿಕೆಗಳ ಎಲೆಗಳಿಂದ ಈ ಎಣ್ಣೆ ಮತ್ತು ಪೋಟ್ಲಿಯನ್ನ ಮಾಡಿದ್ದೇವೆ. ಈ ಎಣ್ಣೆ ಅಥವಾ ಪೋಟ್ಲಿಯನ್ನ ಖರೀದಿಸಲು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನೊಂದು ವಾಟ್ಸಪ್ ನಂಬರ್ ಅನ್ನ ನೀಡಿದ್ದೇನೆ. ಈ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿ, ನಿಮ್ಮ ಹೆಸರು, ವಿಳಾಸ, ಯಾವ ನೋವಿನಿಂದ ಬಳಲ್ತಾ ಇದ್ದೀರಾ ಅದರ ಬಗ್ಗೆ, ಎಷ್ಟು ವರ್ಷಗಳಿಂದ ಆ ನೋವು ಇದೆ, ನಿಮ್ಮ ಮೊಬೈಲ್ ನಂಬರ್, ಇದನ್ನೆಲ್ಲ ಅಲ್ಲಿ ಮೆಸೇಜ್ ಮಾಡ್ಬೇಕು. ನೀವು ಈ ಎಲ್ಲ ಮಾಹಿತಿಗಳನ್ನ ನೀವು ನೀಡ್ಬೇಕು ನಮ್ಗೆ. ನಾವು ಈ ಪೋಟ್ಲಿ ಮತ್ತೆ ಎಣ್ಣೆಯನ್ನ ಆಲ್ ಇಂಡಿಯಾ ಡೆಲಿವರಿ ಕೊಡ್ತೇವೆ. ಭಾರತದಾದ್ಯಂತ ಯಾವ ಮೂಲೆಯಲ್ಲಿ ಇದ್ರೂ ಕೂಡ ನಾವು ಕೊರಿಯರ್ ಅಥವಾ ಪೋಸ್ಟ್ ಮುಖಾಂತರ ಈ ಆಯುರ್ವೇದಿಕ್ ಕಿಝಿ ಅಥವಾ ಪೋಟ್ಲಿಯನ್ನ ನಿಮ್ಗೆ ತಲುಪಿಸುವ ವ್ಯವಸ್ಥೆ ನಮ್ಮಲ್ಲಿದೆ. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಲಿಂಕ್ ಇದೆ ಅದರಲ್ಲಿ. ಆ ಲಿಂಕ್ ಮುಖಾಂತರ ನೀವು ನಿಮ್ಮ ಹೆಸರು, ವಿಳಾಸ, ಯಾವ ನೋವಿಗೆ ಇದನ್ನ ತಗೊಳ್ತಿದ್ದೀರಾ ಅಂತ ನೀವು ಮಾಹಿತಿಯನ್ನ ನೀಡಿದ್ರೆ ನಾವು ನಿಮ್ಗೆ ಕೊರಿಯರ್ ಪೋಸ್ಟ್ ಮುಖಾಂತರ ಇದನ್ನು ತಲುಪಿಸ್ತೇವೆ. ಈ ಪೋಟ್ಲಿಯನ್ನ ಉಪಯೋಗಿಸಿ ನಿಮ್ಗೆ ಎಷ್ಟು ದಿನದಲ್ಲಿ ಚೇಂಜಸ್ ಕಾಣಿಸುತ್ತೆ ಅಂತ ಕೆಲವರು ಪ್ರಶ್ನೆಯನ್ನ ಕೇಳಿದ್ರು. ಆ ಹೆಚ್ಚಾಗಿ ನೀವು ಒಂದು ಫಿಫ್ಟೀನ್ ಟ್ವೆಂಟಿ ಟೈಮ್ಸ್ ಇದನ್ನ ಯೂಸ್ ಮಾಡಿದ್ರೆ ಬಹಳ ಚೇಂಜಸ್ ಕಾಣಿಸುತ್ತೆ ನಿಮ್ಗೆ. ಈ ಪೋಟ್ಲಿಯನ್ನ ನೀವು ದಿನದಲ್ಲಿ ಕನಿಷ್ಠ ಒಂದು ಬಾರಿ ಉಪಯೋಗಿಸಬಹುದು. ಬಹಳ ನೋವಿದ್ರೆ ದಿನದಲ್ಲಿ ಎರಡು ಬಾರಿ ಇದನ್ನ ಬೆಳಿಗ್ಗೆ ಮತ್ತು ಸಂಜೆ ಉಪಯೋಗಿಸಬಹುದು. ಅಥವಾ ನಿಮ್ಗೆ ಸಾಯಂಕಾಲದ ಮೇಲೆ ಜಾಸ್ತಿ ನೋವಾಗ್ತಿದ್ದೆ ಹೇಳಿದ್ರೆ ಸಾಯಂಕಾಲ ನೀವು ಎರಡು ಬಾರಿ ಈ ರೀತಿ ಚೇಂಜಸ್ ಅನ್ನ ನಿಮ್ಮ ನೋವಿನ ಅನುಗುಣವಾಗಿ, ರೋಗಕ್ಕೆ ಅನುಗುಣವಾಗಿ ಚೇಂಜ್ ಮಾಡಿ ನೀವು ಉಪಯೋಗಿಸಬಹುದು. ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ ಇದರಲ್ಲಿ. ಎಲ್ಲ ಗಿಡಮೂಲಿಕೆಗಳಿಂದಲೇ ಮಾಡಿದಂತ ಪೋಟ್ಲಿ ಇದೆ ಇದು. ಬೇರೆ ಮೆಡಿಸಿನ್ಸ್ ಜೊತೆಗೂ ನೀವು ಇದನ್ನ ಉಪಯೋಗಿಸಬಹುದು. ಯಾಕೆ ಹೇಳಿದ್ರೆ ಇದು ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಆದಿದ್ರಿಂದ ಯಾವುದೇ ರೀತಿಯ ಯಾವುದೇ ರೀತಿಯ ರಿಯಾಕ್ಷನ್ ಆಗುವ ಸಂಭವ ಬಹಳ ಕಡಿಮೆ ಇದೆ. ಈ ಪೋಟ್ಲಿಯ ಪ್ರೈಸ್ ಎಷ್ಟಿದೆ, ಮೊತ್ತ ಎಷ್ಟಿದೆ ಅಂತ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾವು ಮಾಹಿತಿಯನ್ನ ಇನ್ನಷ್ಟು ಮಾಹಿತಿಯನ್ನ ಕೊಟ್ಟಿದ್ದೇವೆ. ಅಲ್ಲಿಂದ ನೀವು ಇದನ್ನ ಪಡಿಬಹುದು. ಹದಿನೈದು ಇಪ್ಪತ್ತು ದಿವಸದಲ್ಲಿ ನಿಮ್ಗೆ ಬಹಳಷ್ಟು ಚೇಂಜಸ್ ಕಾಣಿಸುತ್ತೆ. ಇನ್ನು ಕೆಲವರು ಕ್ರೋನಿಕ್ ನೋವು ಅಥವಾ ಕ್ರೋನಿಕ್ ಅಂತ ಹೇಳಿದ್ರೆ ಬಹಳ ಸಮಯದಿಂದ ಇರುವಂತ ನೋವಿಗೆ ಅಟ್ಲೀಸ್ಟ್ ಒಂದು ಮೂರು ತಿಂಗಳಾದ್ರೂ ನೀವು ಮಾಡಿ ಉಪಯೋಗ ಮಾಡಿದ್ರೆ, ಖಾಲಿ ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಮಸಾಜ್ ಮಾತ್ರ ಅಲ್ಲ, ಮಸಾಜ್ ಹೇಳಿದ್ರೆ ನಿಮ್ಗೆ ಒಂದು ರಿಲೀಫ್ ಸಿಗುತ್ತೆ ಮತ್ತೆ ಇನ್ಫ್ಲಮೇಷನ್ ಇಂದ ಹೊರಗಡೆಯಿಂದ ಕಡಿಮೆ ಮಾಡುತ್ತೆ. ಆದ್ರೆ ಇಂಟರ್ನಲ್ ಮೆಡಿಕೇಶನ್ ಒಳಗಿಂದನೂ ನೀವು ಸರಿಯಾದ ಔಷಧಿಯನ್ನ ತಗೊಂಡು ಅದ ಹೊರಗಡೆಯಿಂದ ಇದನ್ನು ಮಾಡಿದ್ರೆ ನಿಮ್ಗೆ ನಿಮ್ಮ ನೋವು ಖಂಡಿತವಾಗಿಯೂ ವಾಸಿಯಾಗುತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟವಾದ್ರೆ ಇತರರೊಂದಿಗೂ ನೀವು ಇದನ್ನ ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.